ಸ್ನೇಹಿತರೆ, ನಿಮ್ಮ AKSHARA MEDIA AHINDA Chetana registered ಸಂಘಟನೆಯ ಮೂಲಕ ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಇಂತಹ ಹೆಣ್ಣು ಮಕ್ಕಳ ಮೇಲೆ ಅಮಾನುಷವಾದಂತಹ ಅತ್ಯಾಚಾರ ಮತ್ತು ಬರ್ಬರ ಕೊಲೆಗಳಾಗ್ತಾ ಇದ್ದಾವೆ. ಇದರ ಬಗ್ಗೆ ಪೊಲೀಸ್ ಇಲಾಖೆಯ ವೈಫಲ್ಯ, ಅವರ ಬೇಜವಾಬ್ದಾರಿಯುತವಾದಂತಹ ನಡವಳಿಕೆಗಳು, ಅದಕ್ಕೆ ಸಂಬಂಧಪಟ್ಟಂತಹ girishmattannavar ಒದಗಿಸಿರುವಂತಹ ದಾಖಲೆಗಳನ್ನು ಲಗತ್ತಿಸಿ ಮಾನ್ಯ ಘನತೆವೆತ್ತ ರಾಜ್ಯಪಾಲರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನಾವು ಸೂಕ್ತವಾದಂತಹ ತನಿಖೆ, ವಿಶೇಷವಾದಂತಹ ತನಿಖೆಯನ್ನು ನಡೆಸಬೇಕು ಅಂತೇಳಿ ನಿಮ್ಮ AKSHARA MEDIA AHINDA Chetana ಸಂಘಟನೆಯ ಮೂಲಕ ಆಗ್ರಹ ಪಡಿಸ್ತಾ ಇದೆ ಮತ್ತು ದೂರನ್ನು ನೀಡುತ್ತಾ ಇದೆ. ಸ್ನೇಹಿತರೆ, ನಮ್ಮ ಮನೆಯ ಅಕ್ಕಪಕ್ಕ, ನಮ್ಮ ಮನೆಯ ಅಂಗಳದಲ್ಲಿ ಯಾವುದೋ ಒಂದು ಬೆಕ್ಕೋ ಇಲಿಯೋ ನಾಯಿ ಸತ್ತಿರುತ್ತೆ. ಅದರ ವಾಸನೆಯನ್ನು ನೋಡ್ಕೊಂಡು ನಾವು ಸುಮ್ಮನೆ ಇರ್ತೀವ? ಕ್ಲೀನ್ ಮಾಡ್ತೀವಲ್ಲ. ಅದೇ ರೀತಿ ನಾವು ಪೂಜಿಸುವಂತಹ ದೇವಸ್ಥಾನದ ಸುತ್ತಮುತ್ತ ಮಟ್ ದೇವಸ್ಥಾನದ ಅಂಗಳದಲ್ಲಿ ಯಾವುದೋ ಒಂದು ಇಲಿನೋ ನಾಯೋ ಬೆಕ್ಕೋ ಸತ್ತಿರುತ್ತೆ, ದುರ್ವಾಸನೆ ಬರ್ತಾ ಇರುತ್ತೆ. ಅದನ್ನು ನಾವು ಹಾಗೆ ಬಿಡ್ತೀವ? ತೆಗೆದು ಕ್ಲೀನ್ ಮಾಡ್ತೀವಲ್ವ? ಕ್ಲೀನ್ ಮಾಡಿ ಸ್ವಚ್ಛ ಮಾಡ್ತೀವಲ್ವ? ಅದೇ ರೀತಿಯಾಗಿ ನಾವು ನಂಬಿರುವಂತಹ, ನಾವು ಪೂಜಿಸುವಂತಹ, ಕೋಟ್ಯಾಂತರ ಜನ ಪೂಜಿಸುತ್ತಿರುವಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಕೊಲೆಗಳ ಆರೋಪ, ಅತ್ಯಾಚಾರಗಳ ಆರೋಪ ಈ ಎಲ್ಲವೂ ಬರ್ತಾ ಇದೆ. ಯಾವುದೋ ಒಂದು ಗ್ಯಾಂಗು ಇದೆಲ್ಲ ಮಾಡ್ತಾ ಇದೆ ಅಂತೇಳಿ ವೇದವಲ್ಲಿಯವರ ವಿಚಾರದಲ್ಲಿರುತ್ತ ಬೆಳ್ತಂಗಡಿಯ ಏನೋ ಒಂದು ಶಾಲೆಯ ಹೆಣ್ಣು ಮಗಳವರೆಗೂ ಈ ಪ್ರಕರಣಗಳು ಸುದ್ದಿ ಆಗ್ತಾ ಇದೆ, ಆರೋಪ ಆಗ್ತಾ ಇದೆ. ಆರೋಪ ಅಂದ್ರೆ ಅದು ಒಂಥರ ದುರ್ವಾಸನೆ. ಇಲ್ಲಿ ದುರ್ವಾಸನೆ ಅಂತ ನಾವೇನ್ ಹೇಳ್ತೀವಿ, ಆ ದುರ್ವಾಸನೆಯನ್ನ ತೊರೆದು ಹಾಕೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಬಹಳಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಅದರಲ್ಲಿ ಸೌಜನ್ಯರ ಪರವಾದಂತಹ ಜನಜಾಗೃತಿ ಹೋರಾಟಗಳು, ಅದರ ಜೊತೆಯಲ್ಲಿ ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಈ ಹೋರಾಟಗಳು ಸಹ, ಇದಕ್ಕೂ ಸಹ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬಹಳಷ್ಟು ಆರು ತಿಂಗಳಿಂದ ಈಚೆಗೆ ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ಸುದ್ದಿ ಆಗ್ತಾ ಇತ್ತು. ಯೂಟ್ಯೂಬ್ ಚಾನೆಲ್ಗಳು ಇದರ ಬಗ್ಗೆ ಬೆಳಕನ್ನು ಚೆಲ್ತಾ ಇದ್ದಾವೆ, ಜನರಿಗೆ ತಿಳಿತಾ ಇದೆ, ಸತ್ಯ ತಿಳಿತಾ ಇದೆ. ಒಂದಷ್ಟು ಸ್ಯಾಟಲೈಟ್ ಚಾನೆಲ್ಗಳು ಬಂದಷ್ಟೇ ವೇಗವಾಗಿ ವಾಪಸ್ ಹೋದ್ವು, ಯಾಕೆ ಹೋದ್ವು ಅಂತ ಗೊತ್ತಿಲ್ಲ.
ನಾನು ಏನೋ ಮಾಡ್ಬಿಡ್ತೀನಿ ಅಂತ ಬಂದಂತಹ ಪವರ್ ಟಿವಿಯವರು ಚಂದನ್ ಶರ್ಮಾ ಚಾನೆಲ್ನೇ ಬಿಟ್ಟು ಹೊರಟೋದ್ರು. ರಾಕೇಶ್ ಶೆಟ್ರು ಏಕಾಂಗಿ ಆದರು. ರಾಕೇಶ್ ಶೆಟ್ರು ಕೊಲೆಗಾರರು ಯಾರು ಅಂತ ಮುಂದೆ ನಿಲ್ಲಿಸ್ತೀನಿ ಅಂತೇಳಿ ಕಣ್ಮರೆ ಆಗೋದ್ರು. ಸತ್ಯಶೋಧನೆ ಮಾಡ್ತೀನಿ ಅಂತ ಬಂದಂಥವರು ವಸಂತ ಗಿಳಿಯಾರವರು ಮೌನವಾದರು. ವಿ ಟು ಸೂರ್ಯ ನಾನೇನೋ ಮಾಡ್ಬಿಡ್ತೀನಿ, ಅದು ಮಾಡ್ತೀನಿ ಅಂತಂದವರು ಹುಚ್ಚರಂತಾದರು. ಈ ಎಲ್ಲರೂ ಸಹ ಇಷ್ಟೆಲ್ಲ ಬೆಳವಣಿಗೆಗಳು ಆಗುತ್ತಾ ಇದೆ. ಅಜಿತ್ ಹನುಮಕ್ಕನವರು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳಿದಂತಹ ಅಜಿತ್ ಹನುಮಕ್ಕನವರು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಡ್ದೇ ಸುಮ್ಮನಾದರು. ಒಂದು ಮಾಧ್ಯಮವಾಗಿ ಜವಾಬ್ದಾರಿ ಇರುತ್ತೆ. ಇತ್ತೀಚೆಗೆ ಥರ್ಡ್ ಐನ ನಮ್ಮ ಸುಬ್ರಹ್ಮಣ್ಯ ಹಂಡಿಗೆ ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಸೌಜನ್ಯರ ಪ್ರಕರಣದಲ್ಲಿ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಬಹಳ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಏನಾದ್ರು ದುಡ್ಡು ಏನಾದ್ರು ದುಡ್ಡಿಗೆ ಏನಾದರೂ ನೀವು ಸುಮ್ಮನಾದ್ರ ಅಂತ ಕೇಳ್ತಾ ಹೇಳ್ತಾ ಇದ್ದಾರೆ. ನಾವು ದುಡ್ಡು ಇಸ್ಕೊಂಡು ಸುಮ್ಮನಾಗುವಂಥವ್ರಲ್ಲ, ಸೌಜನ್ಯರ ಪ್ರಕರಣದಲ್ಲಿ ಬೇರೆ ಯಾವುದೋ ಅಪ್ಡೇಟ್ಗಳು ಸಿ ಇಲ್ಲ, ಅದಕ್ಕೋಸ್ಕರ ನಾವು ಸುಮ್ಮನಾಗಿದ್ವಿ, ಅಪ್ಡೇಟ್ ಬಂದರೆ ನಾವು ಮಾಡ್ತೀವಿ ಅಂತ ನಮ್ಮ ಗೆಳೆಯರಾದಂಥ ಸುಬ್ರಹ್ಮಣ್ಯ ಅವರು ಹೇಳಿದ್ದು ನನಗೆ ಬಹಳ ಬೇಸರ ಆಯಿತು. ಯಾಕಂದರೆ ಒಂದು ವಿಚಾರವನ್ನ ನಾವು ಒಂದು ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿ ಎಲ್ಲರಿಗಿಂತ ಹೆಚ್ಚಾಗಿ ಸುಬ್ರಹ್ಮಣ್ಯ ಹಂಡಿಗೆ ಅವರು, ಥರ್ಡ್ ಐನವರು ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದಲ್ಲಿ ಏನು ನಡೆದಂತಹ ಘಟನೆಗಳನ್ನೆಲ್ಲ ತೋರಿಸಿದಂಥವರು. ಅದಾದ ಮೇಲೆ ಏನೋ ಒಂದು ವಿಡಿಯೋ ಡಿಲೀಟ್ ಮಾಡಬೇಕು ಅಂತ ಬಂತು, ವಿಡಿಯೋ ಡಿಲೀಟ್ ಮಾಡಿದ್ರು, ಓಕೆ. ಅದಾದ ನಂತರ ಯಾವುದಾದ್ರೂ ಸುದ್ದಿ ಬಂದಾಗ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಇಲ್ಲಿ ನ್ಯಾಯ ಕೊಡಿಸುವಂತಹ ಕೆಲಸ ಪ್ರತಿಯೊಬ್ಬ ಪತ್ರಕರ್ತನು ಮಾಡಬೇಕಾಗುತ್ತೆ. ಅದಾದ ನಂತರ ಜನಜಾಗೃತಿ ಸಭೆಗಳು ನಿರಂತರವಾಗಿ ನಡೀತಾ ಇದ್ದಾವೆ, ನಿರಂತರವಾಗಿ ನಡೀತಾ ಇದೆ. ಗಿರೀಶ್ ಮಟ್ಟಣ್ಣನವರ ಮೇಲೆ ಗುಂಪೊಂದು ಹಲ್ಲೆಗೆ ಯತ್ನ ಮಾಡುತ್ತೆ. ಬಹಳಷ್ಟು ಪ್ರಕರಣಗಳು, ಬಹಳಷ್ಟು ಜನಜಾಗೃತಿ ಸಭೆಗಳಲ್ಲಿ ಬಹಳಷ್ಟು ಜನ ಸೇರ್ತಾ ಇದ್ದಾರೆ. ಇಲ್ಲೆಲ್ಲರ ಒಕ್ಕೊರಲ ಅಭಿಪ್ರಾಯ ಒಂದೇ, ಇಲ್ಲಿ ನಡೀತಾ ಇರುವಂತಹ ಕೊಲೆಗಳಿಗೆ, ಅತ್ಯಾಚಾರ, ಅನಾಚಾರಗಳಿಗೆ ಬ್ರೇಕ್ ಆಗಬೇಕು, ಇದು ಯಾರು ಅಂತ ಗೊತ್ತಾಗಬೇಕು, ಈ ವಾಸನೆ ಹೋಗ್ಬೇಕು, ಇಷ್ಟೇ ಮಾಡ್ತಾ ಇರುವಂಥದ್ದು. ಪ್ರತಿಯೊಬ್ಬ ಪತ್ರಕರ್ತನ ಕರ್ತವ್ಯ. ನಾನು ವಿಡಿಯೋ ಮಾಡ್ತೀನಿ, ಒಂದಷ್ಟು ವ್ಯೂಸ್ ಬರುತ್ತೆ, ಅದರಿಂದ ರೆವಿನ್ಯೂ ಬರುತ್ತೆ, ಆ ಟೈಮಿಗೆ ಮಾಡೋದಲ್ಲ. ಒಂದು ವಿಷಯವನ್ನು ನಾವು ತೆಗೆದುಕೊಂಡಾಗ ಅದು ತಾತ್ವಿಕ ಅಂತ್ಯ ಆಗೋವರೆಗೂ ಮಾಡುವಂಥದ್ದು ಪ್ರತಿಯೊಬ್ಬ ಪತ್ರಕರ್ತನ ಜವಾಬ್ದಾರಿ, ಕರ್ತವ್ಯ. ಅದಕ್ಕೋಸ್ಕರಾಗಿ ಸಂವಿಧಾನ ಪತ್ರಕರ್ತ ಅಂತ ಹೇಳಿರೋದು, ಪತ್ರಕರ್ತನಿಗೆ ಸ್ವಾತಂತ್ರ್ಯ ಕೊಟ್ಟಿರುವಂಥದ್ದು. ನಿಮ್ಮ AKSHARA MEDIA ಏನು ಸತತ ಮೂರು ತಿಂಗಳಿಂದ ಸೌಜನ್ಯರ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಂತೇಳಿ ನಾವು ದೂರದಲ್ಲಿದ್ದುಕೊಂಡು ಒಂದಷ್ಟು ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡು ನಾವು ಜಾಗೃತಿ ಮೂಡಿಸುವಂಥ ಒಂದು ಪುಟ್ಟದಾದಂಥ ಪ್ರಯತ್ನ ಮಾಡ್ತಾ ಇದ್ವಿ. ನಿನ್ನೆ ಗಿರೀಶ್ ಮಟ್ಟಣ್ಣನವರು ಏನು ನಮ್ಮ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ಬಿ ಆರ್ ಪಾಟೀಲ್ರನ್ನ ಭೇಟಿ ಮಾಡಿ ಅಲ್ಲಿ ಒಂದು ದೂರು ಕೊಟ್ಟು ಆ ದೂರಿನಲ್ಲಿ ಏನು ಅಂಶಗಳನ್ನು ಉಲ್ಲೇಖ ಮಾಡಿದಂತಹ ಪ್ರತಿಗಳನ್ನು ನಿಮ್ಮ ಅಕ್ಷರ ಮೀಡಿಯಾಗೆ ಕಳಿಸ್ಕೊಟ್ಟಿದ್ರು. ಆ ಅಕ್ಷರ ಮೀಡಿಯಾದ ಏನು ವಾಟ್ಸಾಪ್ನಲ್ಲಿ ಅಂತ ದಾಖಲೆಗಳನ್ನು ತೆಗೆದುಕೊಂಡು ಇವತ್ತು ನಿಮ್ಮ AKSHARA MEDIA ಧ್ವನಿಯ ಜೊತೆಗೆ ಸಂಘಟನೆಯ ಹೆಸರಿನಲ್ಲಿ, ಏನು ಅಹಿಂದ ಚೇತನ ಸಂಘಟನೆಯ ಹೆಸರಿನಲ್ಲಿ ಮೊನ್ನೆ ಘನತೆವೆತ್ತ ರಾಜ್ಯಪಾಲರಿಗೆ ಈ ಭಾಗದಲ್ಲಿ ನಡೆಯುತ್ತಿರುವಂತಹ ಏನು ಅತ್ಯಾಚಾರ, ಕೊಲೆಗಳು ಆಗಿರುವಂಥದ್ದು, ಸಿ ರಿಪೋರ್ಟ್ ಆಗಿರುವಂಥದ್ದು, ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲೆಯೇ ಇಲ್ಲ ಅಂತೇಳಿ ಒಂದು ಮಾಹಿತಿ ಹಕ್ಕಲ್ಲಿ ಕೊಟ್ಟಿರುವಂಥದ್ದು, ಈ ಎಲ್ಲವನ್ನು ಯಮುನಾ ನಾರಾಯಣರ ಪ್ರಕರಣದಲ್ಲಿ ಸುಂದರಿಯವರ ಕಂಪ್ಲೇಂಟ್ ಇರ್ಬೋದು, ಈ ವೇದವಲ್ಲಿ ಅವ್ರದ್ದು, ಪದ್ಮಲತಾ ಅವ್ರದ್ದು, ಈ ಎಲ್ಲವನ್ನು ಅಟ್ಯಾಚ್ ಮಾಡಿ ನಾವು ಏನು ರಾಜ್ಯಪಾಲರಿಗೆ ಈ ದಾಖಲೆಗಳನ್ನೆಲ್ಲ ಹಾಕಿ ಗಿರೀಶ್ ಮಟ್ಟಣ್ಣನವರ ಮೇಲೆ ಏನು ಸಾಮಾಜಿಕ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣನವರ ಮೇಲೆ ನಡೆದಂತಹ ಹಲ್ಲೆಯ ವಿಚಾರ, ಹಲ್ಲೆಗೆ ಪ್ರಯತ್ನ ಮಾಡದಿರುವಂಥದ್ದು, ಧಮಕಿ ಹಾಕಿರುವಂಥದ್ದು, ಈ ಎಲ್ಲದರ ವಿಚಾರವನ್ನ ಇಲ್ಲಿ ಉಲ್ಲೇಖ ಮಾಡಿ ಅಷ್ಟು ದಾಖಲೆಗಳನ್ನ ಲಗತ್ತಿಸಿ ಮಾನ್ಯ ರಾಜ್ಯಪಾಲರಿಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನಿಮ್ಮ AKSHARA MEDIA ಅಹಿಂದಾಚೇತನ ಸಂಘಟನೆಯ ಮೂಲಕ ರಿಜಿಸ್ಟರ್ ಪೋಸ್ಟ್ ಮಾಡ್ತಾ ಇದೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೂ ಸಹ ಸಿದ್ದರಾಮಯ್ಯನವರಿಗೂ ಸಹ ಈ ಪತ್ರ ರಿಜಿಸ್ಟರ್ ಪೋಸ್ಟ್ ಮೂಲಕ ಇಲ್ಲಿ ನ್ಯಾಯ ಒದಗಿಸಿಕೊಡ್ಬೇಕು, ತನಿಖೆಗೆ ತನಿಖೆಗೆ ವಿಶೇಷವಾದಂಥ ತಂಡ ರಚನೆ ಮಾಡಬೇಕು ಅಂತೇಳಿ ನಿಮ್ಮ ಅಹಿಂದ ಚೇತನ AKSHARA MEDIA ಎರಡೂ ಸೇರಿ ಇವತ್ತು ರಿಜಿಸ್ಟರ್ ಪೋಸ್ಟ್ ಮಾಡಲಿಕ್ಕೆ ಎಲ್ಲ ತಯಾರಿ ಮಾಡಿಕೊಂಡಿದೆ. ಇವತ್ತು ರಿಜಿಸ್ಟರ್ ಪೋಸ್ಟ್ ಸಹ ನಾವು ಮಾಡ್ತೇವೆ. ಬರೀ ರಿಜಿಸ್ಟರ್ ಪೋಸ್ಟ್ ಮಾಡಿ ಸುಮ್ಮನೆ ಆಗೋದಿಲ್ಲ, ಅದನ್ನು ಫಾಲೋ ಅಪ್ ಸಹ ನಾವು ಮಾಡ್ತೇವೆ. ಇದನ್ನ ಯಾಕೆ ನಾನು ತೋರಿಸ್ದೆ ಅಂತಂದ್ರೆ, ಇಲ್ಲಿ ಸತ್ಯದ ಪರವಾಗಿ ಸತ್ಯದ ಪರವಾಗಿ ನಿಂತಿರುವವರು ನ್ಯಾಯ ಬೇಕು ಅನ್ನುವಂಥ ಪ್ರತಿಯೊಬ್ಬರ ಕರ್ತವ್ಯ ಇದು. ಪತ್ರಕರ್ತರ ಕರ್ತವ್ಯ ಹೌದು. ಕೋಟ್ಯಾಂತರ ಭಕ್ತರು ಅಲ್ಲಿ ಈ ತರ ಆರೋಪ ಬರ್ತಾ ಇದೆ, ಈ ತರವಾದಂತಹ ಕೊಲೆ ಅತ್ಯಾಚಾರಗಳಾಗ್ತಾ ಇದೆ, ಜನಜಾಗೃತಿಗಳ ಸಭೆಗಳು ಆಗ್ತಾ ಇದೆ. ಈ ಸಮಯದಲ್ಲಿ ಇದು ನಮಗೆ ಸಂಬಂಧಪಟ್ಟಂತದ್ದು. ನಾನು ಆಗ್ಲೇ ಹೇಳಿದೆ, ಆವರಣದಲ್ಲಿ ವಾಸನೆ ಬಂತು ಅಂದ್ರೆ ವಾಸನೆ ಕ್ಲೀನ್ ಮಾಡೋದಕ್ಕೋಸ್ಕರ ಪ್ರತಿಯೊಬ್ಬರ ಕರ್ತವ್ಯ, ಪ್ರತಿಯೊಬ್ಬರು ಸಹ ಅದಕ್ಕೆ ಭಾಗಿಯಾಗಬೇಕು. ನಾವು ಎಲ್ಲೋ ದೂರದ ಮಧ್ಯ ಕರ್ನಾಟಕದಲ್ಲಿದ್ದು ನಮಗೆ ಸಿಗುವಂತಹ ಮಾಹಿತಿಗಳನ್ನ ಕಲೆ ಹಾಕಿ ನಿನ್ನೆ ಗಿರೀಶ್ ಮಟ್ಟಣ್ಣನವರು ಏನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು ಕಾರ್ಯದರ್ಶಿಯ ಮೂಲಕ, ಆ ಮಾಹಿತಿನ ತೆಗೆದುಕೊಂಡು ನಮ್ಮಲ್ಲಿರುವಂತಹ ಸಂಘಟನೆಯ ಮೂಲಕ ನಾವು ಸಂಘಟನೆಯ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯಪಾಲರಿಗೆ ನಾವು ದೂರನ್ನ ಕೊಡ್ತಾ ಇದ್ದೀವಿ ದೂರನ್ನ ಕೊಡ್ತಾ ಇದ್ದೀವಿ. ಯಾರು ಆರೋಪಿಗಳಿದ್ದಾರೆ, ಯಾರು ಕಣ್ ತಪ್ಪಿಸಿ ಓಡಾಡ್ತಾ ಇದ್ದಾರೆ, ಷಂಡರಾಗಿ ಓಡಾಡ್ತಾ ಇದ್ದಾರೆ, ಅವರ ವಿರುದ್ಧ ತನಿಖೆ ಆಗಬೇಕು. ಏನ್ ಆ ಯೋಗೇಶ್ ಗೌಡ ಎಂಬ ತನಿಖಾಧಿಕಾರಿ, ಆದಮ್ ಅನ್ನಂತಹ ವೈದ್ಯಾಧಿಕಾರಿ, ಇವರುಗಳ ಲೋಪದೋಷಗಳನ್ನು ಸಹ ಉಲ್ಲೇಖಿಸಿ ಏನು ಸೌಜನ್ಯರ ಪ್ರಕರಣದಲ್ಲಿ ಕೋರ್ಟು ಸಂತೋಷ್ ರಾವನ್ನ ನಿರ್ದೋಷಿ ಅಂತ ಹೇಳಿದೆ, ಹಾಗಾದ್ರೆ ದೋಷಿ ಯಾರು, ಹಾಗಾದ್ರೆ ಕೊಲೆಗಾರರು ಯಾರು, ಹಾಗಾದ್ರೆ ಅತ್ಯಾಚಾರಿಗಳು ಯಾರು ಎಂಬ ಪ್ರಶ್ನೆಯನ್ನ ಕೇಳಿ ಈ ರಾಜ್ಯಪಾಲರಿಗೆ ಬರೆದಂತಹ ಪತ್ರ, ಮುಖ್ಯಮಂತ್ರಿಗಳ ಪತ್ರ, ಈಗ ಅದನ್ನ ದಾಖಲೆಗಳನ್ನ ಲಗತ್ತುಗಳನ್ನೆಲ್ಲ ಹಾಕಿ ರಿಜಿಸ್ಟರ್ ಪೋಸ್ಟ್ ಮೂಲಕ ಈ ನಾಲ್ಕು ಪ್ರತಿಗಳು ಲಗತ್ತುಗಳು, ಏನು ಎಫ್ I R copy ಇರ್ಬೋದು, ಸುಂದರಿಯವರ ಕಂಪ್ಲೇಂಟ್ ಆಗಿರ್ಬೋದು, ಮತ್ತೆ ಪದ್ಮಲತಾರವರ ಇದಾಗಿರ್ಬೋದು, ಮತ್ತೆ ಆರ್ ಟಿ ಐನಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆನೇ ಇಲ್ಲ ಅಂತ ಹೇಳಿರುವಂತಹ ಹಿಂಬರಹ ಆಗಿರ್ಬೋದು, ಈ ಎಲ್ಲವನ್ನ ಲಗತ್ತಿಸಿ ನಮ್ಮ AKSHARA MEDIA ಮತ್ತು ಅಹಿಂದ ಚೇತನ ಒಂದು ಪ್ರಾಮಾಣಿಕವಾದಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದೆ. ಅದು ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇದು ಹೆಚ್ಚುಗಾರಿಕೆಗಲ್ಲ. ಇಲ್ಲಿ ನೀವು AKSHARA MEDIAದ ಪ್ರತಿಯೊಂದು ವಿಡಿಯೋದಲ್ಲೂ ಸಹ ನಾವು ಉಲ್ಲೇಖ ಮಾಡೋದು, ವಿಶ್ಲೇಷಣೆ ಮಾಡೋದೇನಪ್ಪ ಅಂದ್ರೆ, ಇಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಒಬ್ಬ ಗಂಡಸಿಗೆ ಜನ್ಮ ಕೊಡುವಂತಹ ಹೆಣ್ಣನ್ನ ಕಾಮಾಂಧರು ಉರಿದು ತಿಂತಾ ಇದ್ದಾರೆ, ಬರ್ಬರವಾಗಿ ಹತ್ಯೆ ಮಾಡ್ತಾ ಇದ್ದಾರೆ, ಬರ್ಬರವಾಗಿ ಅತ್ಯಾಚಾರಗಳಾಗ್ತಾ ಇದ್ದಾವೆ, ಕಲ್ಲಿನಿಂದ ಜಜ್ಜಿ ಕೊಲ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರು ದನಿ ಎತ್ತಬೇಕಾಗಿತ್ತು. girishmattannavar ಉತ್ತರ ಕರ್ನಾಟಕ ಭಾಗದಿಂದ ಬಂದು ಅಲ್ಲಿ ದಾಖಲೆಗಳನ್ನ ಸಂಗ್ರಹಿಸಿ ಅಲ್ಲಿ ಅವರು ದನಿ ಎತ್ತುತ್ತಾರೆ. ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗೆ ಅವರು ಒಂದು ದೂರನ್ನ ಕೊಡ್ತಾರೆ. ನಾವು ಮಧ್ಯ ಕರ್ನಾಟಕದಲ್ಲಿ ಇದ್ದು ಮಧ್ಯ ಕರ್ನಾಟಕದಿಂದಲೂ ಸಹ ನಾವು ಸೌಜನ್ಯರ ಪರವಾಗಿ ಅಲ್ಲಿ ನಡೀತಾ ಇರುವಂತಹ ಪ್ರಕಾರ ಪರವಾಗಿ ನಾವು ದನಿ ಎತ್ತುತ್ತಾ ಇದ್ದೇವೆ. ನಮ್ಮ ಮನವಿ ಇಷ್ಟನೇ, ಪ್ರತಿಯೊಬ್ಬರೂ ಸಹ ಇದು ನಮ್ಮ ಕರ್ತವ್ಯ. ನಮ್ಮ ಮನೆಯಲ್ಲಿ ಹೆಗ್ಗಣವೋ ಮತ್ತೆ ನಾಯಿಯೋ ಮತ್ತೆ ಬೆಕ್ಕು ಬಿತ್ತು ವಾಸನೆ ಬರ್ತಾ ಇದೆ, ಆ ವಾಸನೆಯನ್ನ ಕ್ಲೀನ್ ಮಾಡೋದಕ್ಕೋಸ್ಕರ ನಾವು ಸಹ ಮುಂದಾಗಬೇಕು ಅಂತೇಳಿ ಮುಂದೆ ಬಂದಾಗ ಮಾತ್ರ ಆ ವಾಸನೆ ಏನಿದೆ, ಆ ಆರೋಪಗಳೇನಿದೆ, ಅದು ಎಲ್ಲದಕ್ಕೂ ಸಹ ಮುಕ್ತಿ ಸಿಗುತ್ತೆ. ಒಂದು ಸಣ್ಣ ಪ್ರಯತ್ನ ನಿಮ್ಮ AKSHARA MEDIA Ahinda ಚೇತನ ಸಂಘಟನೆಯ ಮೂಲಕ ಮಾಡ್ತಾ ಇದೆ ಸ್ನೇಹಿತರೆ. ಇದು ನಿಮ್ಮ ಗಮನಕ್ಕೆ, ಯಾಕಂದ್ರೆ ಇದನ್ನ ಇಷ್ಟಕ್ಕೆ ನಾವು ಬಿಡೋದಿಲ್ಲ. ಇದನ್ನು ಮುಂದೆ ನಾವು ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಯಾವ ದಾರಿಗಳಿದಾವೋ ಎಲ್ಲ ದಾರಿಗಳ ಮೂಲಕ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಒಟ್ಟಿನಲ್ಲಿ ಜನ್ಮ ಕೊಡುವಂತಹ ಹೆಣ್ಣು ಮಕ್ಕಳಿಗೆ ಆಗುವಂತಹ ಹಿಂಸೆ, ಸಾಮೂಹಿಕ ಅತ್ಯಾಚಾರಗಳು, ಕೊಲೆಗಳು, ಕಲ್ಲಿನಿಂದ ಜಜ್ಜಿ ಕೊಲ್ಲಬೇಕಾದ್ರೆ ಆ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಗುವಿನ ಆಕ್ರಂದನ, ವೇದವಲ್ಲಿಗೆ ಪೆಟ್ರೋಲ್ ಹಾಕಿ ಸುಟ್ಟಬೇಕಾದ್ರೆ ಆ ಆ ಹೆಣ್ಣು ಮಗಳು ಪಟ್ಟಂತಹ ನೋವು, ಪದ್ಮಲತಾ ಎಂಬ ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿ ಕಣ್ಮರೆಯಾಗಿ ಮತ್ತೊಮ್ಮೆ ಅತ್ಯಾಚಾರಕ್ಕೊಳಗಾಗಿ ಏನು ನದಿ ತಡದಲ್ಲಿ ಸಿಕ್ಕಿದಾಗ ಅವರ ಕುಟುಂಬದವರು ಪಟ್ಟಂತಹ ಕಷ್ಟ ಯಾರಿಗೂ ಬರಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಈ ರೀತಿಯಾದಂತಹ ಸಂವಿಧಾನಬದ್ಧವಾದಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಹೊರಟಿದೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ನಡವಳಿಕೆಗಳು, ವಿಶ್ಲೇಷಣೆಗಳು ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ. ಬರೀ ಸೌಜನ್ಯರ ಪ್ರಕರಣ ಒಂದೇ ಅಲ್ಲ, ಬರೀ ಕರಾವಳಿಯ ಮಗ ಒಂದೇ ಅಲ್ಲ, ಸಾಮಾಜಿಕ ಕಳಕಳಿ ಹೇಳುವಂತಹ ನಿಮ್ಮ Akshara Mediaವನ್ನು ಪ್ರೋತ್ಸಾಹಿಸಿ.